ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ರಿಸಲ್ಟ್ ಅಪ್ಡೇಟ್ ಗೆ ಸ್ವಾಗತ. ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತು, ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಿಕ್ಕೆ ಬರೋಬ್ಬರಿ 9 ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ಆಗಿದ್ದಾರೆ. ಈ 9 ಕಂಟೆಸ್ಟೆಂಟ್ ಗಳ ಪೈಕಿ ಯಾರ್ಯಾರೆಲ್ಲ ಯಾವ ಪೊಸಿಷನ್ ಅಲ್ಲಿ ಇದ್ದಾರೆ, ಯಾರು ಈ ಒಂದು ವಾರ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೋದು ಅಂತ ಕಂಪ್ಲೀಟ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ನಮಗೆ ಕೊನೆ ಸ್ಥಾನದಲ್ಲಿ ಕಾಣಿಸ್ತಾ ಇರೋ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಅಭಿ ಅವರು. ಎಲ್ಲೋ ಒಂದ್ ಕಡೆ ಅಭಿ ಅವರು ಆಟದ ವಿಚಾರ ಅಂತ ಬಂದಾಗ ಈಗ ಚೆನ್ನಾಗಿ ಆಡ್ತಾ ಇದ್ದಾರೆ, ಕ್ಯಾಪ್ಟನ್ ಸಹ ಆಗಿದ್ದಾರೆ. ಬಟ್ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ವೋಟಿಂಗ್ ನ ಪಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ವಿಫಲರಾಗ್ತಾ ಇದ್ದಾರೆ ಅಭಿ ಅವರು ಅಂತ ಹೇಳ್ಬೋದು. ನಾನು ಎಲ್ಲೋ ಒಂದ್ ಕಡೆ ಈ ಒಂದು ವಾರ ಧನುಷ್ ಅವರು ಈ ಒಂದು ನಾಮಿನೇಷನ್ ಪ್ರೊಸೆಸ್ ನಲ್ಲಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಅಭಿ ಅವರಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ಆಗ್ಬೋದು, ಧನು ಅವರ ಅಭಿಮಾನಿಗಳೆಲ್ಲ ಇಲ್ಲಿ ಅಭಿ ಅವ್ರಿಗೆ ವೋಟ್ ಮಾಡ್ಬೋದು ಅಂತ ಅನ್ಕೊಂಡಿದೆ. ಬಟ್ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಅಂತ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಅಭಿ ಅವ್ರಿಗೆ ಅಷ್ಟರ ಮಟ್ಟಿಗೆ ವೋಟಿಂಗ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. 5.7% ಮಾತ್ರ ವೋಟಿಂಗ್ ತಗೊಂಡಿದ್ದಾರೆ. ಅಂಡ್ ನಂತರದ ಸ್ಥಾನದಲ್ಲಿ ನಮ್ಗೆ ಸರ್ಪ್ರೈಸಿಂಗ್ಲಿ ಸ್ಪಂದನ ಅವರು ಕಾಣಿಸ್ತಾ ಇದ್ದಾರೆ. ಸ್ಪಂದನ ಅವರ ವಿಚಾರದಲ್ಲಿ ಆಕ್ಚುಲಿ ಮೈನ್ ಫ್ಯಾಕ್ಟರ್ ಆಗ್ತಿರೋದು ಏನಪ್ಪಾ ಅಂದ್ರೆ ಕಾಲ್ಗೆ ಗಾಯ ಆಗಿರೋದ್ರಿಂದ ಅವ್ರು ಸರಿಯಾಗಿ ಆಟದಲ್ಲಿ ಸಹ ಪಾರ್ಟಿಸಿಪೇಟ್ ಮಾಡ್ತಾ ಇರಲ್ಲ. ಸೊ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಸ್ಪಂದನ ಅವರು ಸಹ ತೀರಾ ಕಡಿಮೆ ವೋಟಿಂಗ್ ಬರ್ತಾ ಇದೆ ಅಂತ ಹೇಳ್ಬೋದು. 6.6% ವೋಟಿಂಗ್ ನ ಇಲ್ಲಿ ಸ್ಪಂದನ ಅವರು ತಗೊಳ್ತಾ ಇದ್ದಾರೆ. ಅಂಡ್ ನಮ್ಗೆ 7th position ಕಾಣಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅದು ಧ್ರುವಂತ್ ಅವ್ರು ಕಾಣಸಿಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರಿಗೆ ಕಳೆದ ಒಂದ್ 2-3 ವಾರ ಅಂತ ನಾವು ಕನ್ಸಿಡರ್ ಮಾಡೋದಾದ್ರೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇತ್ತು, ಸಿಕ್ಕಾಪಟ್ಟೆ ಅವ್ರದೇ ಅಂತ ಸಪರೇಟ್ ಆಗಿ ಅಂತ ಒಂದು ಫ್ಯಾನ್ ಬೇಸ್ ಸಹ ಕ್ರಿಯೇಟ್ ಆಯ್ತು. ಬಟ್ ಈ ಒಂದು ವಾರ ಪದೇ ಪದೇ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ, ನನಗೆ ಬೇಡ ಆಟ ಅಂತ ಅವರೇ ಪದೇ ಪದೇ ಹೇಳ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಾವು ವೋಟ್ ಮಾಡಿದ್ರು ಸಹ ಆ ಒಂದು ವೋಟ್ಗೆ ಡಿಸರ್ವ್ ಇರಲ್ವೇನೋ, ಇಲ್ಲಾಂದ್ರೆ ಆ ವೋಟ್ ಸಹ ಎಲ್ಲೊಂದ್ ಕಡೆ ಇವರೇ ಹೊರಗಡೆ ಬಂದ್ಬಿಟ್ರೆ ನಾವು ವೋಟ್ ಹಾಕಿನೂ ವೇಸ್ಟ್ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯದಿಂದ ವೋಟಿಂಗ್ ಪರ್ಸೆಂಟೇಜ್ ಅಷ್ಟು ನಡೀತಾ ಇಲ್ಲ ಧ್ರುವಂತ್ ಅವ್ರಿಗೆ ಅಂತ ಹೇಳ್ಬೋದು. ಕೇವಲ 7.2% ವೋಟಿಂಗ್ ಪರ್ಸೆಂಟೇಜ್ ಧ್ರುವಂತ್ ಅವ್ರಿಗೆ ನಡೀತಾ ಇದೆ. ಸೊ ಈ 3 ಕಂಟೆಸ್ಟೆಂಟ್ ಗಳ ಪೈಕಿ ಯಾರು ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು. ಅಭಿ ಅವ್ರು ಬೇಕಾದ್ರೂ ಆಗ್ಬೋದು, ಸ್ಪಂದನ ಅವ್ರು ಬೇಕಾದ್ರೂ ಆಗ್ಬೋದು, ಅಂಡ್ ಇಲ್ಲಾಂದ್ರೆ ಧ್ರುವಂತ್ ಸಹ ಆಗ್ಬೋದು. ಅಂಡ್ ರಾಶಿಕಾ ಅವ್ರ ಹೆಸರು ಸಹ ಎಲಿಮಿನೇಷನ್ ಪ್ರೊಸೆಸ್ ನಲ್ಲಿ ಇರುತ್ತೆ. ಯಾಕಂದ್ರೆ ಈ 4 ಜನಗಳು ಸ್ವಲ್ಪ ಬಾಟಮ್ 4 ಅಲ್ಲಿ ಇದ್ದಾರೆ, ಯಾರು ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು. ಇಲ್ಲಿ ರಾಶಿಕಾ ಅಂತ ನಾವು ನೋಡೋದಾದ್ರೆ ರಾಶಿಕಾ ಅವ್ರ ಆಟದ ವಿಚಾರದಲ್ಲಿ ಚೆನ್ನಾಗಿ ಆಡಿದ್ರು ಸಹ, ಪರ್ಫಾರ್ಮ್ ಮಾಡಿದ್ರು ಸಹ ವ್ಯಕ್ತಿತ್ವದ ವಿಚಾರದಲ್ಲಿ ಅಥವಾ ಜನಗಳನ್ನ ಮೆಚ್ಚಿಸೋ ವಿಚಾರದಲ್ಲಿ ಸ್ವಲ್ಪ ಎಡವಟ್ ಮಾಡ್ಕೊಳ್ತಾ ಇದ್ದಾರೆ ಪದೇ ಪದೇ ಮಾತುಗಳ ವಿಚಾರದಲ್ಲಿ ಅಂತ ಹೇಳ್ಬೋದು. ಸೊ ಆ ಒಂದು ಉದ್ದೇಶದಿಂದ ಇಲ್ಲಿ ರಾಶಿಕಾ ಅವರಿಗೆ ಕೇವಲ 7.40% ವೋಟಿಂಗ್ ಪಡ್ಕೊಳ್ತಾ ಇದ್ದಾರೆ. ಸೊ ಈ 4 ಕಂಟೆಸ್ಟೆಂಟ್ ಗಳ ಪೈಕಿ ಯಾರು ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು. ಖಂಡಿತವಾಗಿ ಇವರೇ ಎಲಿಮಿನೇಷನ್ ಆಗ್ತಾರೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಬಿಗ್ ಬಾಸ್ ಅವರು ಕೇವಲ ವೋಟಿಂಗ್ ಪರ್ಸೆಂಟ್ ಅಷ್ಟೇ ಅಲ್ಲ, ಬಿಗ್ ಬಾಸ್ ನ ಆಟದ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ಬೋದು, ಮುಂದಿನ ದಿನಗಳಲ್ಲಿ ಆಟದಲ್ಲಿ ಇವರಿದ್ರೆ ಇವ್ರ ಕಡೆಯಿಂದ ಏನಾದ್ರೂ ಕಂಟೆಂಟ್ ಸಿಗುತ್ತಾ, ಇವ್ರ ಕಡೆಯಿಂದ ಏನಾದ್ರೂ ಉಪಯೋಗ ಇದು ಇರುದ್ಯಾ ಅನ್ನೋ ತರ ಸಹ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಒಂದು ವಿಚಾರದಲ್ಲಿ ಈ 4 ಕಂಟೆಸ್ಟೆಂಟ್ ಗಳ ಪೈಕಿ ಯಾರು ಬೇಕಾದ್ರೂ ಹೋಗ್ಬೋದು. 4 ಕಂಟೆಸ್ಟೆಂಟ್ ಗಳು ಸಹ ಎಲಿಮಿನೇಷನ್ ಹೊಸ್ತಿಲಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಈ ವಿಡಿಯೋ ನೋಡ್ತಾ ಇರೋರು ಯಾರಾದ್ರೂ ಈ 4 ಕಂಟೆಸ್ಟೆಂಟ್ ಗಳ ಅಭಿಮಾನಿಗಳಿದ್ರೆ ನಿಮ್ಮ ಕಂಟೆಸ್ಟೆಂಟ್ ಗೆ ಮಿಸ್ ಮಾಡದೆ 99 ವೋಟ್ಸ್ ಸಹ ಅವ್ರಿಗೇನೆ ಹಾಕಿ, ಯಾವುದೇ ಕಾರಣಕ್ಕೂ ಸ್ಪ್ಲಿಟ್ ಮಾಡಕ್ ಹೋಗ್ಬಿಡಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಸ್ ಸ್ವಲ್ಪ ಬಾಟಮ್ ಅಲ್ಲಿ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ 5th position ನಮಗೆ ಸೂರಜ್ ಅವ್ರು ಕಾಣ ಸಿಗ್ತಾ ಇದ್ದಾರೆ. ಸೂರಜ್ ಅವ್ರಿಗೆ ಆಲ್ಮೋಸ್ಟ್ 8.10 ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆಗೂ ಬಂದ್ರ ಸೂರಜ್ ಅವರು ಎಲ್ಲೊಂದ್ ಕಡೆ ಮೊದಲಿಗೆ ಬಂದಂತ ಕಂಟೆಸ್ಟೆಂಟ್ ಗಳು ಕಂಪೇರ್ ಮಾಡಿದ್ರೆ ಬೆಟರ್ ಆಗಿ ಜನಗಳಿಗೆ ಸ್ವಲ್ಪ ಕನೆಕ್ಟ್ ಆಗಿದ್ದಾರೆ. ಸೂರಜ್ ಅವರಿಗೆ ಸ್ವಲ್ಪ ಒಳ್ಳೆ ರೀತಿ ವೋಟಿಂಗ್ ಸಹ ಬರ್ತಾ ಇದೆ ಅಂತ ಹೇಳ್ಬೋದು. ಆ ಒಂದು ಉದ್ದೇಶದಿಂದ ಸೂರಜ್ ಅವರು ಈ ಒಂದು ವಾರ ಸೇವ್ ಆಗೋದು 100% ಕನ್ಫರ್ಮ್. 8.10 ವೋಟಿಂಗ್ ಪರ್ಸೆಂಟೇಜ್ ಅಂದ್ರೆ ತಮಾಷೆನೇ ಇಲ್ಲ. ಸೊ ಈ ಒಂದು ಡೇಂಜರ್ ಝೋನ್ ನಿಂದ ಇವ್ರು ಹೊರಗಡೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಮ್ಗೆ ಆಕ್ಚುಲಿ ಫೋರ್ತ್ ಆಗಿರ್ಬೋದು, ಥರ್ಡ್ ಪೊಸಿಷನ್ ಗೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ ಮಾಳು ಮತ್ತೆ ಕಾವ್ಯ ಅವ್ರ ಮಧ್ಯೆ. ಬಟ್ ಸದ್ಯದ ಮಟ್ಟಿಗೆ ನಾವು ನೋಡೋದಾದ್ರೆ ಮಾಳು ಅವರು ಫೋರ್ತ್ ಪೊಸಿಷನ್ ಅಲ್ಲಿ ನಮ್ಗೆ ಕಾಣ ಸಿಗ್ತಾ ಇದಾರೆ. ಮಾಳು ಅವ್ರಿಗೆ ಉತ್ತರ ಕರ್ನಾಟಕದ ಅಭಿಮಾನಿಗಳು ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಇದೆ. ಸೊ ಆ ಒಂದು ವೋಟಿಂಗ್ ಪರ್ಸೆಂಟೇಜ್ ಇಲ್ಲಿ ನಮಗೆ ಕಾಣ ಸಿಗ್ತಾ ಇದೆ. 12.34% ವೋಟಿಂಗ್ ಇಲ್ಲಿ ಮಾಳು ಅವ್ರಿಗೆ ನಡೀತಾ ಇದೆ. ಆಲ್ಮೋಸ್ಟ್ ನೋಡ್ಕೊಳ್ಬೇಕಾದ್ರೆ ಇಲ್ಲಿ ಸೂರಜ್ ಅವ್ರಿಗೂ ಮಾಳು ಅವ್ರಿಗೆ 4% ಅಷ್ಟು ಡಿಫ್ರೆನ್ಸ್ ಇದೆ. ಬಿಗ್ ಮಾರ್ಜಿನ್ ಅಂತಾನೆ ಹೇಳ್ಬೋದು ಇದು. ಆ ಒಂದು ಉದ್ದೇಶದಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ನಡೀತಾ ಇದೆ. ಮಾಳು ಸಹ ಈ ಒಂದು ವಾರ ಈಸಿಯಾಗಿ ಸೇವ್ ಆಗ್ತಾರೆ, ಅವ್ರಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ನಡೀತಾ ಇದೆ. ಅಂಡ್ ನಮ್ಗೆ ಥರ್ಡ್ ಪೊಸಿಷನ್ ಅಲ್ಲಿ ಕಾವ್ಯ ಅವರು ಕಾಣ ಸಿಗ್ತಾ ಇದಾರೆ. ನಿಮ್ಮಲ್ಲಿ ಎಷ್ಟೋ ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಅಲ್ಲಿ ಇಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇರ್ತೀರಾ, ಗಿಲ್ಲಿ ಇದ್ರೇನೆ ಕಾವ್ಯ, ಇಲ್ಲ ಕಾವ್ಯನೇ ಗಿಲ್ಲಿ ಅನ್ನೋ ತರ. ಇಲ್ಲಿ ನೋಡಿದ್ರೆ ಇಬ್ರು ಸಹ ನಾಮಿನೇಷನ್ ಅಲ್ಲಿ ಇದಾರೆ. ಬಟ್ ಟಾಪ್ ಕಂಟೆಸ್ಟೆಂಟ್ ಗಳ ರೇಂಜ್ ಗೆ ಇಲ್ಲಿ ಕಾವ್ಯ ಅವರು ವೋಟಿಂಗ್ ಪರ್ಸೆಂಟೇಜ್ ನ ತಗೊಳ್ತಾ ಇದಾರೆ, ವೋಟ್ ಗಳನ್ನ ಪಡ್ಕೊಳ್ತಾ ಇದಾರೆ. ಸೊ ಒಂದು ಉದ್ದೇಶದಲ್ಲಿ ಎಲ್ಲೋ ಒಂದ್ ಕಡೆ ಕಾವ್ಯ ಅವರಿಗೆ ಸಪರೇಟ್ ಆದಂತ ಫ್ಯಾನ್ ಬೇಸ್ ಇದೆ, ಅವರ ವ್ಯಕ್ತಿತ್ವವನ್ನು ಇಷ್ಟಪಡ್ತಾರೆ ಅಂತ ಅಭಿಮಾನಿಗಳು ಸಹ ಇದ್ದಾರೆ. ಇಲ್ಲಿ ಯಾವ್ದ್ರ ಮಟ್ಟಿಗೆ ಕಾವ್ಯ ಅವ್ರ ವೋಟಿಂಗ್ ಆಗ್ತಾ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿಗೆನೆ ಕಾಂಪಿಟೇಷನ್ ಕೊಡೋ ಮಟ್ಟಿಗೆ ಇಲ್ಲಿ ವೋಟಿಂಗ್ ನಡೀತಾ ಇದೆ ಕಾವ್ಯ ಅವ್ರಿಗೆ. ಸೊ ಆ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೆ ಇಲ್ಲಿ ಗಿಲ್ಲಿಯಿಂದ ಕಾವ್ಯ ಅಂತ ನಾವು ಹೇಳೋದಕ್ಕೆ ಆಗೋದೇ ಇಲ್ಲ. ಇಲ್ಲಿ ಗಿಲ್ಲಿ ಅವ್ರು ಇಲ್ಲ ಅಂದ್ರೂ ಸಹ ನಾಮಿನೇಷನ್, ಇನ್ ಕೇಸ್ ಗಿಲ್ಲಿ ಅವ್ರ ನಾಮಿನೇಷನ್ ಇದ್ರು ಸಹ ಕಾವ್ಯ ಅವ್ರಿಗೆ ಅವ್ರದೇ ಆದಂತ ವೋಟಿಂಗ್ ಇಲ್ಲಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ 13.5% ವೋಟಿಂಗ್ ಅಷ್ಟು ಇಲ್ಲಿ ಕಾವ್ಯ ಅವ್ರಿಗೆ ವೋಟಿಂಗ್ ನಡೀತಾ ಇದೆ. ಮಾಡೋರ್ಗಿಂತ 1% ಅಷ್ಟು ಅಧಿಕವಾಗಿದ್ದಾರೆ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿಗೂ ಸಹ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಎರಡನೇ ಪ್ಲೇಸ್ ಕಾವ್ಯ ಅವರು ಅಂತ ಹೇಳ್ಬೋದು. ಅಂಡ್ ಸೆಕೆಂಡ್ ಪ್ಲೇಸ್ ಅಲ್ಲಿ ನಮ್ಗೆ ಇಲ್ಲಿ ರಕ್ಷಿತಾ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ರಕ್ಷಿತಾ ಅವ್ರಿಗೆ ಫಿಮೇಲ್ ಆಡಿಯನ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಒಳ್ಳೆ ಬೇಸ್ ಇದೆ. ಫ್ಯಾಮಿಲಿ ಆಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಇಷ್ಟಪಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಗೆ ಒನ್ ಸೈಡೆಡ್ ಆಗಿ ಗಿಲ್ಲಿ ಗಿಲ್ಲಿ ಅಂತ ಕಾಣಿಸ್ಕೊಂಡ್ರು ಸಹ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ಫ್ಯಾಮಿಲಿ ಆಡಿಯನ್ಸ್ ಅಲ್ಲಿ ರಕ್ಷಿತಾ ಶೆಟ್ಟಿಗೆ ಅವ್ರದೇ ಆದಂತ ಸಪರೇಟ್ ಫಿಮೇಲ್ ಫಾಲೋಯಿಂಗ್ ಸಿಕ್ಕಾಪಟ್ಟೆ ಕ್ರಿಯೇಟ್ ಆಗೋಗಿದೆ. ಸೊ ಒಂದು ಉದ್ದೇಶದಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ವೋಟಿಂಗ್ ನಡೀತಾ ಇದೆ ರಕ್ಷಿತಾ ಅವರಿಗೆ. ಆಲ್ಮೋಸ್ಟ್ 15.337% ಅಷ್ಟು ವೋಟಿಂಗ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ನಡೀತಾ ಇದೆ. ಸೊ ಒಂದು ಉದ್ದೇಶದಲ್ಲಿ ಟಾಪ್ ಅಲ್ಲಿ ಕುತ್ಕೊಂಡಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಈಸಿಯಾಗಿನೇ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ವಾರ ಸೇವ್ ಸಹ ಆಗ್ತಾರೆ. ಅಂಡ್ ನಂಬರ್ 1 ಪೊಸಿಷನ್ ಅಲ್ಲಿ ಇಲ್ಲಿ ಯಾರು ಸಹ ಟಚ್ ಮಾಡಕ್ಕೆ ಆಗದಿರೋ ರೇಂಜ್ ಗೆ ಗಿಲ್ಲಿ ಅವ್ರಿಗೆ ವೋಟಿಂಗ್ ನಡೀತಾ ಇದೆ. ಸಿಕ್ಕಾಪಟ್ಟೆ ವೋಟಿಂಗ್ ನಡೀತಾ ಇದೆ ಗಿಲ್ಲಿ ಅವ್ರಿಗೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ 23.75% ವೋಟಿಂಗ್ ನಡೀತಾ ಇದೆ. ನಾವಿಲ್ಲಿ ನೋಡ್ಬೇಕಾದ್ರೆ ಏನಪ್ಪಾ ಅಂದ್ರೆ ಇಂಟ್ರೆಸ್ಟಿಂಗ್ ಆಗಿ ಸೆಕೆಂಡ್ ಪೊಸಿಷನ್ ಇರುವಂತ ರಕ್ಷಿತಾಗೆ ಮತ್ತೆ ಗಿಲ್ಲಿ ಅವ್ರಿಗೆ ಡಿಫ್ರೆನ್ಸ್ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ಆಲ್ಮೋಸ್ಟ್ 8.5% ಡಿಫ್ರೆನ್ಸ್ ಇದೆ. ಏನು ನಾವ್ ಈಗಾಗಲೇ ಕೊನೆಯ ಪೊಸಿಷನ್ ಅಲ್ಲಿ ಇರುವಂತ ಅಭಿ ಅವ್ರ ಕುರಿತಾಗಿ ಮಾತಾಡ್ಕೊಂಡಿದೀವಿ, ಅವರ ಒಂದು ವೋಟಿಂಗ್ ಪರ್ಸೆಂಟೇಜ್ ಗಿಂತ ಹೆಚ್ಚಿನ ಡಿಫ್ರೆನ್ಸ್ ಇಲ್ಲಿ ಕಾಣಿಸ್ಕೊಳ್ತಾ ಇದೆ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿಗೆ. ಅಷ್ಟರ ಮಟ್ಟಿಗೆ ವೋಟಿಂಗ್ ನಡೀತಾ ಇದೆ ಗಿಲ್ಲಿ ಅವ್ರಿಗೆ. ಅಂಡ್ ರಕ್ಷಿತಾ ಶೆಟ್ಟಿ ಅವ್ರ ಓಟ್ಗಳು ಸಹ ಆಗಾಗ ಮೇಲೆ ಹೋಗ್ತಾ ಇದೆ, ಆಗಾಗ ಕೆಳಗಡೆ ಬರ್ತಾ ಇದೆ. ಎಸ್ಪೆಷಲಿ ಈ ಒಂದು ವಾರ ಏನಪ್ಪಾ ಅಂದ್ರೆ ಪ್ರತಿ ಎಪಿಸೋಡ್ ಮುಗ್ದಾದ್ಮೇಲೆ ಸಹ ವೋಟಿಂಗ್ ನ ಬಿಟ್ಟಿದ್ದಾರೆ. ಮುಂಚೆ ಅಂತ ನಾವು ನೋಡ್ಕೊಳ್ಳೋದಾದ್ರೆ ಒಂದ್ 2 ವಾರದ ಮುಂಚೆ ಕೇವಲ 99 votes, complete week full ಕೇವಲ 99 ವೋಟ್ಸ್ ಮಾತ್ರ ಹಾಕ್ಬೇಕಾಯ್ತು. ಬಟ್ ಈಗ ಎವ್ರಿ ಡೇ 99 ವೋಟ್ ಹಾಕುವಂತ ಒಂದು ಅವಕಾಶ ಮಾಡ್ಕೊಟ್ಟಿದೆ. ಸೊ ಒಂದು ಉದ್ದೇಶದಲ್ಲಿ ಅವರ್ ಅವರ್ಗೂ ಸೆಕೆಂಡ್ ಸೆಕೆಂಡ್ಗೂ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಚೇಂಜ್ ಆಗ್ತಾನೆ ಇದೆ. ಆ ಒಂದು ಉದ್ದೇಶದಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಎಪಿಸೋಡ್ ಸಹ ಮುಖ್ಯವಾಗ್ತಾನೆ ಹೋಗುತ್ತೆ. ಅಂಡ್ ನಾವು ನಿನ್ನೆ ಅಂತ ನೋಡ್ಕೊಳ್ಳೋದಾದ್ರೆ ರಕ್ಷಿತಾ ಶೆಟ್ಟಿ ಮತ್ತೆ ಕಾವ್ಯರ್ಗೆ ಅಷ್ಟರ ಮಟ್ಟಿಗೆ ಡಿಫ್ರೆನ್ಸ್ ಏನು ಇರಲಿಲ್ಲ, ಸಿಕ್ಕಾಪಟ್ಟೆ ಹತ್ರದಲ್ಲಿದ್ರು. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ಪಾಸಿಟಿವ್ ಆಯ್ತು, ಕಾವ್ಯ ಅವರ ಆಟದ ವಿಚಾರದಲ್ಲಿ ಎಡವಟ್ಟು ಮಾಡ್ಕೊಂಡ್ರು, ಸ್ವಲ್ಪ ಬ್ಯಾಕ್ ಡ್ರಾಪ್ ಆಯ್ತು. ಆ ಒಂದು ವಿಚಾರದಲ್ಲಿ ಕಾವ್ಯ ಅವ್ರ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ ಇದೆ. ರಕ್ಷಿತಾ ಶೆಟ್ಟಿ ಅವರು ಹಂಗೆ ಲೆವೆಲ್ ಅಲ್ಲಿ ಹೋಗ್ತಾ ಇದೆ. ಅವರ ಅಭಿಮಾನಿಗಳು ಏನಿದ್ರೆ ಎಲ್ಲೂ ಸಹ ಡಿಸಪಾಯಿಂಟ್ ಆಗದೆ ಅವ್ರಿಗೆ ಮಾಡ್ಬೇಕಾದಂತ ಓಟುಗಳನ್ನ ಮಾಡ್ಕೊಳ್ತಾನೆ ಹೋಗ್ತಾ ಇದ್ದಾರೆ. ಅಂಡ್ ಇಲ್ಲಿ ನಮ್ಗೆ ಸರ್ಪ್ರೈಸಿಂಗ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಎಲ್ಲೋ ಒಂದ್ ಕಡೆ ಸ್ಪಂದನ ಇಲ್ಲ ಅಂದ್ರೆ ಅಭಿ ಅವರು ಈ ಒಂದು ವಾರ ಆರಾಮ್ಸೆ ಸೇವ್ ಆಗ್ಬಿಡ್ತಾರೆ. ಯಾಕೆ ಅಂದ್ರೆ ಸ್ಪಂದನಾಗೆ ಆದಂತ ಸಪರೇಟ್ ಅಭಿಮಾನಿಗಳು, ಅಭಿಗೆ ಆದಂತ ಸಪರೇಟ್ ಅಭಿಮಾನಿಗಳು ಹೊರತುಪಡಿಸಿ ಇಲ್ಲಿ ಧನುಷ್ ಅವರು ವೋಟಿಂಗ್ ನ ಅಥವಾ ನಾಮಿನೇಷನ್ ಇಲ್ಲದೆ ಇರೋದ್ರಿಂದ ಧನುಷ್ ಅವರ ಅಭಿಮಾನಿಗಳು ಸಹ ಸ್ಪಂದನಾಗೆ ಮತ್ತೆ ಇಲ್ಲಿ ಅಭಿ ಅವರಿಗೆ ವೋಟಿಂಗ್ ಮಾಡ್ತಾರೆ. ಎಲ್ಲೊಂದ್ ಕಡೆ ಧನುಷ್ ಅವ್ರಿಗೆ ಸ್ವಲ್ಪ ಫ್ಯಾನ್ ಬೇಸ್ ಅಂತೂ ಇದೆ, ವೋಟಿಂಗ್ ಅಂತೂ ಬರ್ತಾ ಇರುತ್ತೆ ಅವ್ರ ನಾಮಿನೇಷನ್ ಬಂದಾಗ. ಸೊ ಆ ಒಂದು ಉದ್ದೇಶದಲ್ಲಿ ಮೇ ಬಿ ಸ್ಪಂದನ ಮತ್ತೆ ಅಭಿ ಅವರು ಡೇಂಜರ್ ಝೋನ್ಗೆ ಬರೋದಿಲ್ಲ ಅನ್ನೋ ಭಾವನೆ ನನ್ನಲ್ಲಿತ್ತು. ಬಟ್ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಅಭಿ ಅವ್ರಿಗೆ ಮತ್ತೆ ಸ್ಪಂದನ ಅವ್ರಿಗೆ ಇಂಡಿವಿಜುವಲ್ ಆಗಿ ವೋಟ್, ಅವ್ರಿಗೆ ಟ್ಯಾಲೆಂಟ್ ಇದ್ರೆ ಮಾತ್ರ ಒಳಗಡೆ ಇರ್ಸೋಣ ಅನ್ನೋ ತರ ವೋಟ್ ನಡೀತಾ ಇದೆ. ಸೊ ಆ ಒಂದು ಉದ್ದೇಶದಲ್ಲಿ ಸ್ವಲ್ಪ ತೀರಾ ಕಡಿಮೆ ತಗೊಳ್ತಾ ಇರೋ ಅಂತ ಹೇಳ್ಬೋದು. ಅಂಡ್ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಧ್ರುವಂತ್ ಅವರು ಪ್ರತಿಯೊಬ್ರು ನಿಮ್ಮಲ್ಲಿ ಧ್ರುವಂತ್ ಅವರು ಎಲಿಮಿನೇಷನ್ ಆಗೋದು, ಧ್ರುವಂತ್ ಅವರು ಸಿಕ್ಕಾಪಟ್ಟೆ ಕಡಿಮೆ ವೋಟಿಂಗ್ ಅನ್ಕೊಳ್ತಾ ಇದೀರಾ. ಬಟ್ ನಿಜ ಹೇಳ್ಬೇಕಂದ್ರೆ ಧ್ರುವಂತ್ ಅವರು ಇಂಡಿವಿಜುವಲ್ ಆಟಕ್ಕೇನೆ ಇಷ್ಟ ಪಡ್ತಾರಂತ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದಾರೆ. ಅವ್ರು ಬಿಗ್ ಬಾಸ್ ಮನೇಲಿ ಮುಂದುವರಿಬೇಕಪ್ಪ ಅಂತ ಅನ್ಕೊಳ್ತಾ ಇರೋರು ಸಿಕ್ಕಾಪಟ್ಟೆ ಇದಾರೆ. ಅದನ್ನ ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಗೊತ್ತಾಗುತ್ತೆ. ಅಂಡ್ ಈ ವೋಟಿಂಗ್ ರಿಸಲ್ಟ್ ಸಹ ಗೊತ್ತಾಗ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಪದೇ ಪದೇ ನಾನು ಮನೆಯಿಂದ ಹೋಗ್ಬಿಡ್ತೀನಿ, ನಾನೇ ನಿರ್ಧಾರ ತಗೊಳ್ತೀನಿ, ನಾನೇ ಕೇಳ್ತೀನಿ ಸುದೀಪ್ ಸರ್ನ, ನಾನೇ ಬಿಗ್ ಬಾಸ್ ಹತ್ರ ಹೇಳ್ಬಿಡ್ತೀನಿ ಅಂತ ಮಾತಾಡ್ತಾ ಇರೋದು ಸ್ವಲ್ಪ ವೋಟಿಂಗ್ ಪರ್ಸೆಂಟೇಜ್ ನ ಮೇಲೂ ಸಹ ಹೊಡೆತ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ರಾಶಿಕಾ ಅವ್ರು ಎಲ್ಲೋ ಒಂದ್ ಕಡೆ ಆಟ ಅಂತ ನಿನ್ನೆ ನಡೆದಂತ ಆಟದಲ್ಲಿ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಬಟ್ ಈ ವ್ಯಕ್ತಿತ್ವದ ವಿಚಾರದಲ್ಲಿ ಯಾಕೋ ಕನೆಕ್ಟ್ ಆಗ್ತಾ ಇಲ್ವೇನೋ ಜನಗಳಿಗೆ ಅನಿಸ್ತಾ ಇದೆ. ಅವ್ರಿಗೂ ಸಹ ಸ್ವಲ್ಪ ಕಡಿಮೆ ಬರ್ತಾ ಇದೆ ವೋಟಿಂಗ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಈ ನಾಲ್ಕು ಕಂಟೆಸ್ಟೆಂಟ್ ಗಳ ಪೈಕಿ ಯಾರ್ ಬೇಕಾದ್ರೂ ಎಲಿಮಿನೇಷನ್ ಬಾಗ್ಲಲ್ಲಿ ಹೋಗಿ ನಿಂತ್ಕೊಬಹುದು, ಯಾರ್ ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು. ಇನ್ ಕೇಸ್ ಏನಾದ್ರೂ ಈಗಾಗಲೇ ನಾವು ಎಪಿಸೋಡ್ಸ್ ಅಲ್ಲಿ ಆಗಿರ್ಬೋದು 24x7 live ನಲ್ಲಿ ನೋಡ್ತಾ ಇರೋ ತರ ಧ್ರುವಂತವ್ರ ಇಲ್ಲ ಸರ್ ನಾನು ಹೋಗಿ ಹೋಗ್ತೀನಿ, ನನ್ನ ಕಳ್ಸ್ಕೊಡಿ ಅಂತ ಹೇಳಿದ್ರೆ ಏನ್ ಮಾಡಕ್ ಹೋಗೋದಿಲ್ಲ, ಧ್ರುವಂತನ ಹೊರಗಡೆ ಕಳ್ಸ್ಬಿಡ್ತಾರೆ. ಸೊ ಈ ಒಂದು ವಾರ ಅಂತ ನೋಡ್ಕೊಂಡ್ರೆ ಅವ್ರ ಕಡೆಯಿಂದ ಅಷ್ಟರ ಮಟ್ಟಿಗೆ ಕಂಟೆಂಟ್ ಸಹ ಏನು ಬರ್ತಾ ಇಲ್ಲ. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಒಂದು ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರಬೇಕು, ಯಾರು ನಿಜವಾಗ್ಲೂ ಡಿಸರ್ವಿಂಗ್ ಇದ್ದಾರೆ ಬಿಗ್ ಬಾಸ್ ಮನೆ ಇರೋದಕ್ಕೆ ಅಂದ್ಬಿಟ್ಟು ದಯವಿಟ್ಟು ಆ 8 ಕಂಟೆಸ್ಟೆಂಟ್ ಗಳ ಹೆಸರನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದೀನಿ. ಅಂಡ್ ನನ್ನ ಕಡೆಯಿಂದ ನಿಮ್ಗೆ ಪ್ರತಿನಿತ್ಯ ವೋಟಿಂಗ್ ರಿಸಲ್ಟ್ ಅಪ್ಡೇಟ್ಸ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಅಂಡ್ ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.